ಸಾಲ್ದಾರ್ ಬಂದು ಕುಂದಿರ್ತಾರ್ರಿ ಮನೆಗೆ.
ಸಾಲ್ದಾರ್ ಇವನ್ ಏನ್ ಹೇಳ್ತಾನ್ರಿ, 12 ದಿವ್ಸಕ್ಕ ಕೊಡ್ತನಂದನು 1.5 ತಿಂಗಳ ರೊಕ್ಕನ ಕೊಡವಲ್ರಿ.
ಕೂಲಿ ಇದ್ರಾಗ ಕೆಸರಟ್ಟಾಗ ಪೂಲಿ ಬರ್ರಿ ಅಂತ ಹೇಳ್ತಾನ್ರಿ. ಆಮೇಲೆ ಮತ್ತೆ ಇದ್ರ ಇಸ್ಲಾಂಪುರದಾಗ ಅಲ್ಲಿ ಬಂದ್ ಕುಂದ್ರ ಅಂತ ಹೇಳ್ತಾನ್ರಿ.
ಚೆಕ್ ಕೊಟ್ಟನ್, ಬೋಕಸ್ ಚೆಕ್
ಬರ್ತಾನ್ರಿ, ಬೊಕ್ಕ ಚೆಕ್ ಕೊಟ್ಟಾನ್ರಿ, ತೋರ್ಸೇನ್ರಿ, ನಮ್ಗೆ ಯಾಮರ್ಸೇನ್ರಿ.
ಚೆಕ್ ಬರ್ತಾವ ನೋಡ್ರಿ, ಜಮಾಗ ದುಡ್ಡು ಅಂತ ಹೇಳ್ತಾರೆ.
ನಮಗ ಕೇಳಿ ಕೇಳಿ ಸಾಕಾಗೈತ್ರಿ. ಅದಕ್ಕೆ ಈಗ 2 ದಿನ ಆತ್ರಿ, ತಗೊಂಬಂದ್ ಹಾಕ್ಯಂದಿವ್ರಿ. ಅವ್ರ ಹೆಣ್ಮಕ್ಳನ್ನ ಪೊಲೀಸರು ಕರ್ಕೊಂಬಂದಿದ್ರಿ. ಜವಾಬ್ದಾರಿ ಹೊತ್ತನಾಗಿದ್ರ ಕರ್ಕೊಂಡ್ ಹೋಗ್ರಿ ಅಂತ ಅಂದಕ, ನಾವ್ ಜವಾಬ್ದಾರಿ ಹೊತ್ತನಾಗಲ್ಲಮ್ಮ, ಅವ್ನ್ ತಪ್ಪೈತೆ ಅಂತೇಳಿ ಬಿಟ್ಟಾಗ್ಯಾರ್ರಿ. ಆಯ್ತು, ಆತ್ನ ಹೆಂಡ್ತಿ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಯಾಳಂತ್ರಿ, ಕರ್ಕೊಂಬರೋಡ್ರಿ, ನಾವ್ ಮಾತಾಡ್ತೀವಿ.
ನಿಮ್ಮ ದೂರ ಸರ್ಕಾರಿ
ಅಂತಂದು ನಿಂಗಪ್ಪ ಅಟ್ಟಿ ಅಂತಂದು ನಮ್ಮ ಹೆಸರು, ಸಿಂಗಾಳ್ ನಮ್ಮದು. ಇವರಿಗೆ 2023 ಬಸವರ ಈತ ಶರಣ ಬಸವ, ಶರಣ ಬಸವ, ಶರಣ ಬಸವ ಕೊಟ್ಟಿದ್ವಿ ರೀ ನಾವು.
ಯಾರಿಗೆ ಅವ್ರ ಹೆಸರೇನು? ಹ್ಞೂ. ಹ್ಞೂ. ಯಾವೂರು?
ಸಿಂಗ್ನಾಳರ್ರಿ, ಇವ್ರು ಅಣವಾಳರ್ರಿ.
ಇವ್ರು ಯಾವರು? ಹಾಂ, ಹೇಳ್ರಿ.
2023 3ಕ್ಕ 7ನೇ ತಿಂಗಳ 7ನೇ ತಾರೀಕಿಗೆ ನೆಲ್ಲಿ ತಿಂದ್ವೇನ್ರಿ. 1038 ಚೀಲ ನೆಲ್ಲಿ ತಿಂದ್ವೇನ್ರಿ. ಯಾವ ಕಾವೇರಿ ಸೋನ 2050 ರೂಪಾಯಿ ರೇಟ್, 2050 ರೂಪಾಯಿ ರೇಟು. ಅದು ಅಂಗಡಿ ಮಾದುರ್ಗ ಅಲ್ಲಿಂದ ಸೋಮನಾಥಪ್ಪ ಅಂತಂತ ಹೇಳಿ ಮಿಲ್ಲು ಬಾಂಡೆ ಮಿಲ್ಲಿಗೆ ಕೊಟ್ಟಿದ್ರೆ. ಅದು ಅಂಗಡಿ ಹೆಸರು ನಮಗೆ ಅಂಗಡಿ ತೋರಿಸಿಲ್ಲ, ತಾನೇ ಪಟ್ಟಿ ಮಾಡಿಸ್ಕೊಂಬಂದು ನಮಗೆ ತೋರ್ಸೇನ್ರಿ. ಪಟ್ಟಿ ಮಾಡಿಸ್ಕೊಂಬಂದು ತೋರಿಸಿದ ಮೇಲೆ ಆಯ್ತು ಬಿಡಪ್ಪ ಅಂತಂದೆ. ನಾ ಒಂದು 4 ಲಕ್ಷ ಹಾಕಿರ್ರಿ ಅಮೌಂಟು, ನಾನು RTGS ಮಾಡಿರ್ರಿ. ಒಂದು 3,03,000 ರೂಪಾಯಿ RTGS ಮಾಡಿರ್ರಿ. ಉಳಿಕೆದ ಅಮೌಂಟ್ ಕೇಳಕ್ ಹೋದ್ನಪ್ಪ ಅಂದ್ರೆ ಅವ್ರು ಏನಂತಾರ್ರಿ, ನಾವು ಕೊಟ್ಟು ಕಳಿಸಿಬಿಟ್ಟಿವಿ ಅಂತಂದ್ರೆ. ಕೊಟ್ಟು ಕಳಿಸಿದ ಸಂಬಂಧ ಇಲ್ಲ ನಮಗೆ, ನಮಗೆ RTGS ಮಾಡ್ಬೇಕು ಅವರು. ಹೆಚ್ಚೋಲಿ ಈತ ಏನಂತಾನ, ನಮಗೆ ಕೊಟ್ಬಿಟ್ಟಾನ ಅಂತ ಹೇಳ್ತಾರ್ರಿ ಅವರು. ನಮಗೇನು ಸಂಬಂಧ ಇಲ್ಲ, ನೀವು ಆತ್ಮ ಮಾಡಿಕೆ ಹೋರ ಅಂತಂತ. ಆತ ಹೆಂಗೆ ಸಂಬಂಧ ಅಂತಂದ್ರಿ, ನಮಗೆ ಅವ್ರ ಸಂಬಂಧ ಹೌದಲ್ರಿ. RTGS ಮಾಡಿದ್ಮೇಲೆ ಅವರು ಇವರು ಶಾಮಿಲ್ ಅದಾರ ಸರ್. ಶಾಮಿಲ್ ಇದ್ದಾಗ ಅವ್ರು ಏನು ಮಾತಾಡಿದ್ರನ್ನ ಮಾತಾಡಂಗಿಲ್ಲ. ಇವ್ ನಾನು ಇಸ್ಕೊಂಡಿನ ಅಂತ ಹೇಳ್ತಾನ್ರಿ ಆತ. ಈಗ ಯಾರಿಗೆ ಯಾರು ತಕೋಬೇಕ್ರಿ? ಪೊಲೀಸರು ತಕೋದ್ನಪ್ಪ ಅಲ್ಲೇ ಕೇಳ್ಕಿರಪ್ಪ ಅಂತಂತ ಹೇಳ್ತಾರೆ. ನಾವು ಏನು ಮಾಡ್ಬೇಕ್ರಿ ರೈತರಾಗಿ? ನಾವು ಎಣ್ಣೆ ಕುಡಿಬೇಕ್ರಿ? ಏನು ಮಾಡ್ಬೇಕು ಹೇಳ್ರಿ? ಇದಕ್ಕೆ ಉದಾಹರಣೆ ಏನು ಹೇಳ್ಬೇಕು ಹೇಳ್ರಿ? ಈಗ ಕೇಳಿದ್ನಪ್ಪ ಅಂದ್ರೆ ಇವತ್ತು ಕೊಡ್ತನು, ನಾಳೆ ಕೊಡ್ತನು, ಒಂದು ವಾರ ಕೊಡ್ತನು, 4 ದಿನಕ್ಕೆ ಕೊಡ್ತನು, ಬರೀ ಇದನ್ನ ಹೇಳ್ಕ್ಯಂತ ಹೇಳ್ಕ್ಯಂತ ಬಂದು ಈಗ 2 18 ಎಷ್ಟು 18 20 ತಿಂಗಳಾಯ್ತು ರೀ. ಏನು ಮಾಡ್ಬೇಕು ಹೇಳ್ರಿ ಸರ್ ನಾವು ರೈತರಾಗಿ?
ಎಣ್ಣೆ ಕುಡಿಬೇಕು, ಮತ್ತೇನು ಇಂಥ ಸ್ವಾಮಿಗಳ ಕಾಲ.
ಇಷ್ಟೆಲ್ಲ ಮಾಡ್ತಾರ್ರಿ ಇವರು. ಮಾದುರ್ಗ ಐತಲ್ರಿ, ಮಾದುರ್ಗ ಅಲ್ಲಿಂದ ಸೋಮನಾಥಪ್ಪ, ಅದ್ ಅಂಗಡಿ ಹೆಸರು ಹೇಳಪ್ಪ, ಕನಕಚಲ, ಕನಕಚಲ ಎಂಟರ್ಪ್ರೈಸಸ್. ಇವರೆಲ್ಲರೂ ಇದು ಮಾಡಕತ್ತಾರ, ನಮಗೆ ಗೋಲ್ಮಾಲ್ ಮಾಡಕತ್ತಾರ.
ಸರಿ, ಇವ್ರ ಬ್ರದರ್ ಪ್ರಸಿದ್ಧಿ ಆಸ್ಪತ್ರೆಗೆ ಎಣ್ಣೆ ಕುಡ್ದು ಬಿದ್ದಾರ್ರಿ. ಇವ್ರ ಬ್ರದರ್ ಇವ್ ಅಣ್ಣ ತಮ್ಮಗ ಜಗಳ ರೀ. ಇವ್ರು ನೆಲ ಕೊಡ್ಲಾರ್ದಕ್ಕ ಅವನು ಸಾಲದನ್ ಬಂದ್ ಅವ್ರ ಅಣ್ಣ ನೆದಿ ಮೇಲೆ ಹೆಂಗ್ ಹಿಡ್ಕೊಂಡ್ ಕೇಳಿದಕ್ಕ ಅವ್ನು ಎಣ್ಣೆ ಕುಡ್ದು ಬಿದ್ದನ್ರಿ ಪ್ರಸಿದ್ಧ ಆಸ್ಪತ್ರೆ ಗಂಗಾವತಿ.
ಈಗ ಅದಾನ ಪ್ರೆಸೆಂಟ್.
ನಿನ್ನೆ 3 ಗಂಟೆ ಗಾಡಿ ಮೇಲೆ ಕರ್ಕೊಂಡ್ ಬಂದಾರೆ ಗಂಗಾವತಿ.
ಏನೇನು ಮಾಡಿದ್ರಣ್ಣ?
ಇಲ್ಲ, ಗಾಡಿ ಮೇಲೆ ಕರ್ಕೊಂಬಂದು ಅವ್ರು ಮಂತ್ಯಾಗ ಕುಂದ್ರಿ ಸರ್, ಅವ್ರು ಏನು ಮಾಡಿಲ್ಲ.
ಏನು ಬಡ್ದಾರ? ಕಟ್ಟಾಕ್ಯಾರ ಅಣ್ಣ?
ಕಟ್ಟಾಕಕ್ಕೆ ಬಂದಿದ್ರು, ಬೇಡ ಅಂತ ಹೇಳಿ.
ನಮ್ಮ ಹೆಸರು ಅಮರೇಶ್ ಅಂತೇಳಿ. ನಾವು ಭಟ್ರನರಸಾಪುರ ಗ್ರಾಮದವರು. ನಮ್ಮ ಇಡೀ ಊರದೆಲ್ಲ 30 ಲಕ್ಷ ರೂಪಾಯಿ ತನಕ ಮಾಲ್ ತಗೊಂಡಿದ್ರು. ಬಟ್ ಅದ್ರಾಗ ಐತಲ್ಲ, ಓನ್ಲಿ ಒಂದು 10ರಿಂದ 12 ಲಕ್ಷ ಕೊಟ್ಟಿರ್ಬೋದು. ಇನ್ನು 15ರಿಂದ 16 ಲಕ್ಷ ರೂಪಾಯಿ ಕೊಡ್ತಿದ್ದಾನ. ಬಟ್ ಕೇಳಿದ್ರೆ ಏನಂತಾರ, ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಇವತ್ತು ಕೊಡ್ತೀನಿ, ನಾಳೆ ಅಂತಾರ. ಊರಾಗ ಹೋದ್ರೆ ಊರಾಗ ಯಾರಿಗೂ ಸಿಗಲ್ಲ. ಆಮೇಲೆ ಫೋನ್ ಮಾಡಿದ್ರೆ ಎಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳ್ತಾರೆ. 4 ದಿನ ಇವರು ನಮ್ಮ ಅಳಿದ್ರಾಗ್ತಾರ. ಇವ್ರೈತಲ್ಲ 4 ದಿನ ಗಂಗಾವತಿ ಬಸ್ ಸ್ಟ್ಯಾಂಡ್ ಕುಂತು ಕಾಸಿ ಕಾದು ಹುಡ್ಕೊಂಡ್ ಹಿಡ್ಕೊಂಬಂದಿದ್ದಾರೆ ಇವ್ರನ್ನ. ಹಿಡ್ಕೊಂಬಂದು ಕಾಸಿ ನಿನ್ನೆ ಕೂಡ ಹಾಕಿದಾರೆ. ನಿನ್ನೆ ಕೂಡ ಹಾಕಿದ್ರಿಂದ ನಿಮ್ಮ ಊರಲ್ಲಿ ನಾಲ್ಕು ಜನ ಕರ್ಸು, ನಿಮ್ಮ ಪರವಾಗಿ ಮಾತಾಡೋರ್ನ ನಾಲ್ಕು ಜನ ಕರ್ಸು, ನಿಮ್ಮ ಊರಲ್ಲಿ ಬಿಟ್ಟು ಕಳ್ಸು ಅಂತ ಹೇಳ್ತಾರೆ. ಇವ್ರ ಪರವಾಗಿ ಒಬ್ಬರು ಬರೋಕಿಲ್ಲ. ಅವ್ರು ಹೆಂಡ್ತಿಯವ್ರು ಬಂದ್ರೆ, ನಿನ್ನ ಹೆಂಡ್ತಿ ಅವ್ರು ಯಾರು ಇನ್ನಿಬ್ರು ಬಂದಿದ್ರು. ಬಟ್ ಅವ್ರು ಬಂದು ಏನಂತಾರೆ, ನನ್ನ ಗಂಡಿಗೆ ಏನಾದ್ರೂ ನೋಡ್ಕೊಂತ ಅಂತ ಹೇಳ್ತಾ ಇದಾರೆ. ಬಟ್ ಅವ್ರು ಇಡೀ ಊರಿಗೆ ಎದುರಾಗಲ್ಲ. ನಾವೆಲ್ಲ ಒಂದು ಹೇಳ್ತೀವಿ, ಯಾವ ಅಧಿಕಾರಿ ಬಂದ್ರು ಯಾರು ಬಂದ್ರು ಬಿಡಲ್ಲ. ಇಲ್ಲಿ ನಮ್ಮನ್ನು ಕಟ್ಟೆ ಹೋಗ್ಬೇಕು ಅಷ್ಟೇ ಅವರು. ಯಾವ ಜಿಲ್ಲಾಧಿಕಾರಿ ಬಂದ್ರು ಬಿಡಲ್ಲ, DC ಬಂದ್ರು ಬಿಡಲ್ಲ, ಯಾರು ಬಂದ್ರು ಬಿಡಲ್ಲ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀವಿ. ಇವನು ಎಷ್ಟೊತ್ತಿದ್ರು ಇಲ್ಲಿ ಅಮೌಂಟ್ ಕಟ್ಟೆ ಹೋಗ್ಬೇಕು ಮುಂದಕ್ಕೆ. ಯಾರು ಬಂದ್ರು ಬಿಡಲ್ಲ. ಯಾವ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನ್ಯಾಯ ಸಿಗಲ್ಲ, ಇಲ್ಲಿ ಹೋದ್ರೆ ನ್ಯಾಯ ಸಿಗಲ್ಲ. ಇದು ಕಂಪಲ್ಸರಿ ಇಲ್ಲೇ ಬಗೆಹರ್ಬೇಕು. ರೈತರ ಮಾಲು ರೈತರ ಮಧ್ಯನ ಬಗೆಹರ್ಬೇಕು. ಯಾವಲ್ಲಿ ರಾಜಕಾರಣಿಗೆ ಹೋದ್ರೂ ಬಗೆಹರಲ್ಲ. ಅದಕ್ಕೋಸ್ಕರ ಇಲ್ಲೇ ಬಗೆಹರಿಸ್ಬೇಕು.